ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ಶಿಕ್ಷಕರ ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಸಂಬಂಧಪಟ್ಟಂತೆ ಅದರ ಸಿಲೆಬಸ್ ಅನ್ನು ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಸಿಲೆಬಸ್ ವಿಡಿಯೋಗಳನ್ನ ನಾನು ಮಾಡ್ತಾ ಇದ್ದೀನಿ. ಸೊ ಕಳೆದ ವಿಡಿಯೋದಲ್ಲಿ ನಾವು ಕಂಪ್ಯೂಟರ್ ಲಿಟ್ರಸಿ ಒಂದು ಸಿಲೆಬಸ್ ಅನ್ನ ನೋಡಿದ್ವಿ. ಸೊ ಇವತ್ತಿನ ತರಗತಿಯಲ್ಲಿ ಎಲ್ರಿಗೂ ಇಂಪಾರ್ಟೆಂಟ್ ಇರುವಂತಹ, ಯಾವುದೇ ಮೆಥಡ್ ಇರಲಿ, ಯಾವುದೇ ಸಬ್ಜೆಕ್ಟ್ ಇರಲಿ, ಎಲ್ರಿಗೂ ಇಂಪಾರ್ಟೆಂಟ್ ಆಗಿರುವಂತಹ ಜಿ ಕೆ ಸಿಲೆಬಸ್ ಏನಿದೆ sir, H S T R ಓದ್ಬೇಕು, ಏನು ಓದ್ಬೇಕು ಸರ್ ಅಂತ ಅಧಿಕೃತ ಕೇಂದ್ರೀಕೃತ ದಾಖಲಾತಿ ಘಟಕ ಏನಿದೆ, ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್, ಅವರಿಂದಾನೇ ಬಿಟ್ಟಿರುವಂತಹ ಅಧಿಕೃತ ಎರಡ್ ಸಾವಿರದ ಹದಿನೈದರ ನೇಮಕಾತಿಯಲ್ಲಿ ಬಿಟ್ಟಂತ ಸಿಲೆಬಸ್ ಅನ್ನ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಏನೇನ್ ಟಾಪಿಕ್ಸ್ ಬರ್ತವೆ, ಅದನ್ನ ಎಲ್ಲೆಲ್ಲಿಂದ ಕವರ್ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಇದನ್ನ ನೋಟ್ ಡೌನ್ ಆದ್ರೂ ಮಾಡ್ಕೊಳ್ಳಿ, ಸ್ಕ್ರೀನ್ ಶಾಟ್ನಾದ್ರೂ ಮಾಡ್ಕೊಳ್ಳಿ. ಸೊ ಒಟ್ಟಿನಲ್ಲಿ ನೋಡ್ಕೊಳ್ತಾ ಹೋಗಿ. ಸೊ ಜಿ ಕೆ ಸಿಲೆಬಸ್ ಅಲ್ಲಿ ಮೊಟ್ಟ ಮೊದಲಿಗೆ ಯಾವ್ದು ಬರುತ್ತೆ ಅಂತಂದ್ರೆ ಫೇಮಸ್ ಬುಕ್ಸ್ ಅಂಡ್ ಆಥರ್ಸ್. ನೋಡಿ, ಇದೊಂದು ಪಾಪ್ಯುಲರ್ ಸೆಟ್ ಆಫ್ ಕ್ವಶನ್ ಸ್ನೇಹಿತರೆ. ನೀವು ಯಾವುದೇ F D S D A ಅಥವಾ ಯಾವುದೇ K E exams, K P S C exam ಬರೆದ್ರೆ ಒಂದಿಲ್ಲ ಎರಡು ಪ್ರಶ್ನೆ ಈ ಒಂದು ಪರ್ಟಿಕ್ಯುಲರ್ ಸಿಲೆಬಸ್ ನಿಂದ ಬರುತ್ತೆ, ಬುಕ್ಸ್ ಮತ್ತು ಆಥರ್ಸ್ ಅಂತ ಹೇಳ್ಬಿಟ್ಟು. ಇದು not only freedom fighters ಅವರ ಬುಕ್ಸ್ ಆಥರ್ಸ್ ಅಲ್ಲ, ಸೋಶಿಯಾಲಜಿ ಅವರ ಬುಕ್ಸ್ ಅಂಡ್ ಆಥರ್ಸ್ ಅಷ್ಟೇ ಅಲ್ಲದೆ ಯಾವುದೇ ಒಂದು ಪಾಪ್ಯುಲರ್ ಇರುವಂತಹ ಅಥವಾ ಈಗ ಉದಾಹರಣೆಗೆ ಈಗ ಇತ್ತೀಚೆಗೆ ಸಾರಾ ಅಬೂಬಕರ್ ಅವರು ತೀರೋಗಿದ್ರು. ಸೊ ಇದು ಕರೆಂಟ್ ಅಫೇರ್ಸು. ಸಾರಾ ಅಬೂಬಕರ್ ಅವರ ಕೃತಿಯನ್ನ ನಿಮಗೆ ಕೇಳ್ಬಿಡ್ಬೋದು. ಅಥವಾ ಬಾನು ಮುಷ್ತಾಕ್ ಅವರು ಬೂಕರ್ ಪ್ರಶಸ್ತಿಯನ್ನ ಗೆದ್ದಿದ್ರು, ಅವರ ಇನ್ನಿತರೆ ಪುಸ್ತಕಗಳನ್ನ ಕೇಳ್ಬೋದು. ಸೊ ಇದೊಂದು popular set of questions. So ಇದನ್ನ ನಿಮಗೆ ಜಿ ಕೆ ನಾಲೆಜ್ ಅಲ್ಲಿ ಇರಲೇಬೇಕಾಗ್ತದೆ. ಸೊ ನಮ್ಮ ಒಂದು ಜಿ ಕೆ ಮೆಟೀರಿಯಲ್ ಏನಿದೆ ಅದರಲ್ಲಿ ಮೋಸ್ಟ್ ಆಫ್ ದಮ್ ಇದನ್ನ ಕೊಟ್ಟು ಕವರ್ ಆಗಿದೆ, ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ಸ್ ಅಲ್ಲಿ ರಿಪೀಟ್ ಆಗಿದೆ. So famous books and authors ಅನ್ನ ನೀವು ಕಲಿಬೇಕಾಗತ್ತೆ. ಇನ್ನು ಎರಡನೇ ನೋಡಿ, ತುಂಬಾ ಇಂಪಾರ್ಟೆಂಟ್, ಇನ್ವೆನ್ಷನ್ಸ್ ಅಂಡ್ ಡಿಸ್ಕವರೀಸ್ ಅಂತ. ಅಂದ್ರೆ ಅನ್ವೇಷಣೆ ಮತ್ತು ಯಾವ್ದಾದ್ರು ಹೊಸದಾಗಿ ಸೃಷ್ಟಿ ಮಾಡಿರುವಂತಹ ವಿಷಯಗಳು ಅಂತ. ಇದರಲ್ಲಿ ಪ್ರಮುಖವಾಗಿರೋದು ಯಾವ್ದಾದಪ್ಪ ಅಂದ್ರೆ, ಉದಾಹರಣೆಗೆ ನಿಮಗೆ ಟೆಲಿಸ್ಕೋಪ್ ಗೊತ್ತಿರುತ್ತೆ, ಟೆಲಿಫೋನ್ ಕಂಡುಹಿಡಿದವ್ರು ಯಾರು ಅಂತ ಗೊತ್ತಿರ್ತಾರೆ. ಸೊ ಈ ತರ ಪ್ರಮುಖ ಇನ್ವೆನ್ಷನ್ಸ್ ಮತ್ತೆ ಡಿಸ್ಕವರಿಗಳು ಕೂಡ ಗೊತ್ತಿರ್ತವೆ, ಅದ್ರ ಬಗ್ಗೆ ಕ್ವಶನ್ಸ್ ಕೇಳ್ತಾರೆ. ಇನ್ನು ಬೇಸಿಕ್ ಸೈನ್ಸ್ ನ ಕೇಳ್ತಾರೆ, ಸೈಂಟಿಫಿಕ್ ಫಿನಾಮಿನನ್. ಉದಾಹರಣೆಗೆ ಬರ್ನೋಲಿ ಪ್ರಿನ್ಸಿಪಲ್ ಏನು, ಅಥವಾ ಇದಕ್ಕೆ ಅಪ್ಲಿಕೇಶನ್ ಕ್ವಶನ್ ರೀತಿ ಕೂಡ ಮಾಡಿ ಕೇಳ್ಬೋದು. ಉದಾಹರಣೆಗೆ ನೀವು ಒಂದು ವೇಗವಾಗಿ ರೈಲ್ ಹೋಗ್ತಾ ಇರುತ್ತೆ, ರೈಲ್ನ ಪಕ್ಕದಲ್ಲೇ ನಿಂತಿರ್ತೀರಾ, ನಿಮಗೆ ಕೂಡ ಅದು ನಿಮ್ಮ ಕಡೆ ಸೆಳೆಯೋ ತರ ಆಗತ್ತೆ. ಸೊ ಇದು ಯಾವ ಪ್ರಿನ್ಸಿಪಲ್? ಅಥವಾ ಜೋರಾಗಿ ಗಾಳಿ ಬೀಸುತ್ತೆ, ಒಂದು ಗುಡಿಸ್ಲು ಹಾರೋಗುತ್ತೆ, ಇದು ಯಾವ ಸೈಂಟಿಫಿಕ್ ಪ್ರಿನ್ಸಿಪಲ್? ಈ ತರ ನಿಮಗೆ ಸೈಂಟಿಫಿಕ್ ಪ್ರಿನ್ಸಿಪಲ್ಸ್ ಮತ್ತೆ ಲಾಸ್ ಬಗ್ಗೆ ಕ್ವಶನ್ಸ್ ಅನ್ನ ಕೇಳ್ತಾರೆ. ಸೊ ಇದು ನಿಮಗೆ ಬೇಸಿಕ್ ನಾಲೆಜ್ ಇರಬೇಕು, ಬೇಸಿಕ್ ಜನರಲ್ ಜಿ ಕೆ ಇರಬೇಕು ಇದಕ್ಕೆ. ಸೊ ಇದನ್ನ ನಿಮಗೆ ಈ ಪ್ರಶ್ನೆಯನ್ನ ಕೇಳ್ತಾ ಹೋಗ್ತಾರೆ. ಇನ್ನು hygiene and physiology, human physiology ಮೇಲೆ ಒಂದಿಷ್ಟು ಕ್ವಶನ್ಸ್ ಇರುತ್ತೆ. ಈ ಹೈಜೀನ್ ಅಲ್ಲೇ ನಿಮಗೆ ಯಾವ್ಯಾವ ತರ ನೋಡಿ ಕಾಯಿಲೆಗಳು ಬರ್ತವೆ, ಬ್ಯಾಕ್ಟೀರಿಯಾಯಿಂದ ಯಾವ್ದ್ಯಾವ್ದು, ವೈರಸ್ ಇಂದ ಯಾವ್ದ್ಯಾವ್ದು, ಅದನ್ನ ತಡೆಗಟ್ಟಕ್ಕೆ ನೀವೇನ್ ಮಾಡ್ಬೋದು, ಪೋಲಿಯೋ ಏನು. ಸೊ ಈ ತರ ಒಂದು ಸಿಂಪಲ್ ಕ್ವಶನ್ಸ್. ಉದಾಹರಣೆಗೆ ಈಗ ಕೋವಿಡ್ ಬಂದಿತ್ತು ಅಥವಾ ಮಂಗನ್ ಕಾಯಿಲೆ ಬಂದಿದೆ, ಸೊ ಆ ಕೆ ಎಫ್ ಡಿ ಯಾವ್ದ್ರಿಂದ ಬರುತ್ತೆ, ಅದು ವೈರಸ್ಸಾ ಬ್ಯಾಕ್ಟೀರಿಯಾನ? ಸೊ ಈ ತರ ಸಿಂಪಲ್ ಕ್ವಶನ್ಸ್ ಅನ್ನ ನಿಮಗೆ ಇದ್ರಲ್ಲಿ ಕೇಳಲಾಗುತ್ತೆ. ಇನ್ನು chronology of events in world history. ನೋಡಿ, ಇಲ್ಲಿ ಹಿಸ್ಟ್ರಿ ಅಂತ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿಲ್ಲ. ಎಂತ ಹೇಳ್ತಿದ್ದಾರೆ ಅಂತಂದ್ರೆ ಕ್ರೊನಾಲಜಿ ಅಂತ ಹೇಳ್ತಿದ್ದಾರೆ. ಕ್ರೊನಾಲಜಿ ಅಂದ್ರೆ ಏನಂದ್ರೆ ಒಂದರಿಂದ ಒಂದಾದ್ಮೇಲೆ ಕಾಲಾನುಕ್ರಮ ಅಂತ ಹೇಳ್ಬೋದು. ಸೊ ಕಾಲಾನುಕ್ರಮವನ್ನ ಕೇಳ್ತಿದ್ದಾರೆ, ಯಾವ್ದ್ರದ್ದು? World history. So ಕಾಲಾನುಕ್ರಮ ಅಂದ್ರೆ ಯಾವ್ದ್ಯಾವ್ದು? ಈಗ ನೀವು ಈಜಿಪ್ಷಿಯನ್ ಸಿವಿಲೈಸೇಷನ್, ಮೆಸೊಪಟೋಮಿಯಾ ಸಿವಿಲೈಸೇಷನ್ ಇಂದ ಹಿಡಿದು ವರ್ಲ್ಡ್ ವಾರ್ ತನಕ, ಅದರಲ್ಲೂ ಈಗ ಕೋಲ್ಡ್ ವಾರ್ ಆಗಿ ರಷ್ಯಾ ಯುಕ್ರೇನ್ ವಾರ್ ತನಕ ಕಂಟೆಂಪ್ರರಿ ಪಾಲಿಟಿಕ್ಸ್ ನಿಮಗೆ ನೋಡ್ತಾ ಇದ್ದೀರಾ. ಸೊ ಆ ವರ್ಲ್ಡ್ ಹಿಸ್ಟ್ರಿಯ ಕ್ರೊನಾಲಜಿಯನ್ನ ಕೇಳ್ತಾರೆ. ಅಲೆಕ್ಸಾಂಡರ್ ಬಂದಿದ್ ಯಾವಾಗ, ಅಥವಾ ಈಗ ರೋಮನ್ ಎಂಪೈರ್ ಬಗ್ಗೆ ಆಗಿರ್ಬೋದು, ಯಾವುದೇ ಒಂದು ವರ್ಲ್ಡ್ ಹಿಸ್ಟ್ರಿಯ ಕ್ರೊನಾಲಜಿಯನ್ನ ತಿಳ್ಕೊಂಡ್ರೆ ಸಾಕು, ಡೀಪ್ ನಾಲೆಜ್ ಬೇಡ ಅಂತ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾರೆ. Next glimpses of Indian history. ಇಲ್ಲಿ ಕೂಡ ಇಂಡಿಯನ್ ಹಿಸ್ಟ್ರಿದು ನಿಮಗೆ ಡೀಟೇಲ್ಡ್ ಹಿಸ್ಟ್ರಿ ಓದ್ಕೊ ಬನ್ನಿ ಅಂತ ಹೇಳ್ತಾ ಇಲ್ಲ. ಯಾಕೆ ಹೇಳಿ, ಡೀಟೇಲ್ಡ್ ಹಿಸ್ಟ್ರಿ ಕೊಟ್ಬಿಟ್ರೆ ಯಾರು ಸೋಷಿಯಲ್ ಮೆಥಡ್ ಇದಾರಲ್ವಾ ಅವ್ರಿಗೆ ಮಾತ್ರ ತುಂಬಾ ಸುಲಭ ಆಗ್ಬಿಡುತ್ತಲ್ವಾ. ಸೊ ಹಾಗಾಗಿ ಏನ್ ಮಾಡಿದ್ದಾರೆ, ಗ್ಲಿಮ್ಸಸ್ ಆಫ್ ಇಂಡಿಯನ್ ಹಿಸ್ಟ್ರಿ ಅಂದ್ರೆ ಗ್ಲಿಮ್ಸ್ ಅಷ್ಟೇ. ಗ್ಲಿಮ್ಸ್ ಅಂದ್ರೆ ಏನು, ಈಗ ಫಿಲಮ್ ರಿಲೀಸ್ ಆಗೋ ಮುಂಚೆ ಟ್ರೈಲರು ಟೀಸರು ಬರುತ್ತಲ್ವಾ, ಆ ಥರ ಗ್ಲಿಮ್ಸ್. ಸೊ ಆ ಥರ ಹಿಸ್ಟ್ರಿದು ಗ್ಲಿಮ್ಸ್ನ ನೀವು ಓದ್ಕೊಂಡ್ಬಿಟ್ರೆ ಸಾಕು ನೀವು ಜಿ ಕೆ ಸಬ್ಜೆಕ್ಟ್ಸಿಗೆ. ಇನ್ನು ಜಾಗ್ರಫಿಕಲ್ ಟರ್ಮ್ಸ್, ಅಗೇನ್ ಇಲ್ಲಿ ಎಂಟೈರ್ ಜಿಯೋಗ್ರಫಿನ ಡೆಪ್ತ್ ನಾಲೆಜ್ ನೀವು ಓದ್ಬೇಕಂತ ಹೇಳ್ತಾ ಇಲ್ಲ. ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಅದರ ಟರ್ಮ್ಸ್. ಯಾಕಂದ್ರೆ ಜಿಯೋಗ್ರಫಿಯಲ್ಲಿ ಇರುವಂತದ್ದೇ ಟರ್ಮ್ಸ್, ಟರ್ಮಿನಾಲಜೀಸ್ ಅಲ್ವಾ. ನೀವು ಟೈಫೂನ್ ಅಂತ ಕೇಳ್ತೀರಾ ಅಥವಾ ಸೈಕ್ಲೋನ್ ಅಂತ ಕೇಳ್ತೀರಾ. ಸೊ ಏನದು, ಅದಕ್ಕೆ ಏನ್ ಟರ್ಮ್ ಅಂದ್ರೆ ಏನು, ಸೊ ಆ ಥರ ಒಂದಿಷ್ಟು ಪ್ರೈಮರಿ ವೇವ್, ಸೆಕೆಂಡರಿ ವೇವ್, ಈ ಥರ ಬೇಸಿಕ್ ಟರ್ಮ್ಸ್ ಅನ್ನ ಇಲ್ಲಿ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ಇಲ್ಲಿ ತನಕ ನಿಮಗೆ ಜಿ ಕೆ ಸಬ್ಜೆಕ್ಟ್ಸ್ ಆದ್ರೆ ಈಗ ನೋಡಿ ಎಂಟನೇ ಟಾಪಿಕ್ ಏನಿದೆ, ಸ್ಪೋರ್ಟ್ಸ್ ಇದೆ. ನ್ಯಾಷನಲ್ ಮತ್ತೆ ಇಂಟರ್ನ್ಯಾಷನಲ್ ಫಿಗರ್ಸ್ ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆ ಹಲವಾರು ತರ ಸ್ಪೋರ್ಟ್ಸ್ ಇವೆಂಟ್ಗಳು ನಡೆಯುತ್ತೆ. ಒಲಿಂಪಿಕ್ಸ್ ಆಗಿರ್ಬೋದು, ಕಾಮನ್ವೆಲ್ತ್ ಗೇಮ್ಸ್ ಆಗಿರ್ಬೋದು, ಏಷ್ಯನ್ ಗೇಮ್ಸ್ ಆಗಿರ್ಬೋದು, ವರ್ಲ್ಡ್ ಕಪ್ಗಳಾಗಿರ್ಬೋದು, ಅದರಲ್ಲಿ ಚೆಸ್ ವರ್ಲ್ಡ್ ಕಪ್ ಆಗಿರ್ಬೋದು, football world cup, FIFA world cup ಆಗಿರ್ಬೋದು, ಹಾಕಿ ಇಂಡಿಯಾ ಲೀಗ್ ಆಗಿರ್ಬೋದು, ಅಥವಾ ನಮ್ಮ ಕ್ರಿಕೆಟಿಗೆ ಬಂದರೆ T twenty world cup, O D I world cup, women's, under nineteen, ಈ ಥರ ನೀವು ನೋಡ್ತಾ ಹೋದರೆ, ಅಥವಾ ಟೆನ್ನಿಸಲ್ಲಾದರೆ ಗ್ರ್ಯಾಂಡ್ ಸ್ಲ್ಯಾಮ್ಗಳು, ಆಸ್ಟ್ರೇಲಿಯನ್ ಓಪನ್ನು, ಫ್ರೆಂಚ್ ಓಪನ್ನು, ವಿಂಬಲ್ಡನ್ನು, ಈ ಥರ ಇದೆ. ಅದರಲ್ಲೇ ಕ್ರೀಡಾಪಟುಗಳಿರ್ತಾರೆ, ಅದರಲ್ಲಿ ಭಾರತೀಯ ಕ್ರೀಡಾಪಟುಗಳಿರ್ತಾರೆ. ಅದ್ರ ಬಗ್ಗೆ ನಿಮಗೆಲ್ಲ ಹೆಚ್ಚುವರಿ ಮಾಹಿತಿಯನ್ನ ಇದರಲ್ಲಿ ಕ್ವಶನ್ಸ್ ಅನ್ನ ಕೇಳ್ತಾ ಹೋಗ್ತಾರೆ. ಸೊ ಇದು ಸ್ಪೋರ್ಟ್ಸ್ ಅನ್ನ ಕೂಡ ನೀವು ಜಿ ಕೆಲಿ ತುಂಬಾ ಚೆನ್ನಾಗಿರ್ಬೇಕಾಗತ್ತೆ. ಸೊ ಇನ್ನು ನೋಡೋದಾದ್ರೆ ಒಂಬತ್ತನೇ ಪಾಯಿಂಟ್ ಏನ್ ಕೊಟ್ಟಿದ್ದಾನೆ ಸಿಲೆಬಸ್ ಅಲ್ಲಿ ಅಂದ್ರೆ ಅವಾರ್ಡ್ಸ್, ಆನರ್ಸ್ ಮತ್ತೆ ಪ್ರೈಸಸ್. ಸ್ನೇಹಿತರೆ, ಇದು ಜಿ ಕೆ ಕೂಡ ಹೌದು, ಕರೆಂಟ್ ಅಫೇರ್ಸ್ ಕೂಡ ಹೌದು. ಏನಂತಂದ್ರೆ ಅವಾರ್ಡ್ಸ್ ಅಂದ್ರೆ ನಿಮಗೆ ದೇಶೀಯ ಅವಾರ್ಡ್ಗಳಿದಾವೆ, ಇಂಟರ್ನ್ಯಾಷನಲ್ ಅವಾರ್ಡ್ಗಳಿದಾವೆ, ಹಾಗೆ ರಾಜ್ಯ ಮಟ್ಟದ ಅವಾರ್ಡ್ಸ್ಗಳಿದಾವೆ. ಸೊ ಉದಾಹರಣೆಗೆ ಈಗ ಜ್ಞಾನಪೀಠ ಪ್ರಶಸ್ತಿ ಅಂದ್ರೆ ಏನ್ ಕೊಡ್ತಾರೆ, ಎಷ್ಟು ಕ್ಯಾಶ್ ಪ್ರೈಸ್ ಕೊಡ್ತಾರೆ, ಯಾರಿಗೆ ಕೊಟ್ಟಿದ್ದಾರೆ, ಯಾವ ಬ್ಯಾಚಿಗೆ ಹೆಚ್ಚು ಬಂದಿದೆ, ಇದು ಜಿ ಕೆ ಕೊಟ್ಟು ಕೊಡ್ತಿರ್ಬೇಕು. ಜೊತೆಗೆ ಈಗ ಕನ್ನಡಕ್ಕೆ ಏನು ನಿಮ್ಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದಾವೆ, ಅದನ್ನ ಕಾಲಾನುಕ್ರಮ ಬರಿ ಬರೀರಿ ಅಂತ ಕೇಳ್ಬೋದು. ಈ ತರ ಕ್ವಶನ್ಸ್ನ ನಿಮಗೆ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಪ್ರೈಸಸ್ ಕೂಡ ಅದೇ ರೀತಿ. ಸೊ ಇದು ಅವಾರ್ಡ್ಸ್, ಆನರ್ಸ್ ಮತ್ತೆ prizes G K plus C ಎನ ನೀವು ಓದ್ಕೋಬೇಕಾಗುತ್ತೆ. ಇನ್ನ ಹತ್ತನೇ ಟಾಪಿಕ್ ಸ್ವಲ್ಪ ಬ್ರೀಫ್ ಆಗಿ ಕೊಟ್ಟಿದ್ದಾನೆ, ಏನೇನು ಅಂತ ನೋಡ್ಕೊಬಿಡೋಣ. ಇಂಡಿಯನ್ ಕಲ್ಚರ್ ಅಂತ ಹೇಳಿದಾನೆ. ನೋಡಿ, ಆರ್ಟ್ ಅಂಡ್ ಕಲ್ಚರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ಕಲೆ ಮತ್ತು ವಾಸ್ತುಶಿಲ್ಪ. ಈವನ್ ಗ್ರೂಪ್ ಸಿ ಸಿಲೆಬಸ್ ಅಲ್ಲಿ ಕೂಡ ನೀವು ಎಫ್ ಡಿ ಎಸ್ ಡಿ ಆಗಿ ಬರೀತೀರಾ ಅಂದ್ರೆ ಅದರಲ್ಲಿ ಸಪರೇಟ್ ಆಗಿ ಮೆನ್ಷನ್ ಕೂಡ ಮಾಡಿದಾನೆ, ಸಾಂಸ್ಕೃತಿಕ ಇತಿಹಾಸ ಅಂತಾನೆ ಮೆನ್ಷನ್ ಮಾಡಿದಾನೆ. ಸೊ ಆರ್ಟ್ ಅಂಡ್ ಕಲ್ಚರ್ ತುಂಬಾ ಇಂಪಾರ್ಟೆಂಟ್. ಇದರಲ್ಲಿ ನೋಡಿ ಫೆಸ್ಟಿವಲ್ಸ್ ಅನ್ನ ಹೇಳಿದಾನೆ. ಸೊ ನಮಗೆಲ್ಲರಿಗೂ ಕೂಡ ಹಿಂದೂ ಹಬ್ಬಗಳು ಗೊತ್ತೇ ಇರುತ್ತೆ ಅಲ್ವಾ ಸಾಮಾನ್ಯವಾಗಿ. ಅದರಲ್ಲೂ ಕೂಡ ಸುಮಾರು ಜನಕ್ಕೆ ಕ್ವಶನ್ ಕೇಳಿದ್ರೆ ಸಂಕ್ರಾಂತಿ ಹಬ್ಬ ಏನಕ್ಕೆ ಆಚರಣೆ ಮಾಡ್ತೀವಿ, ಅದು ಯಾವಾಗ ಆಗುತ್ತೆ, ಉತ್ತರಾಯಣ ಅಂದ್ರೆ ಏನು, ಅದ್ರ ನಿಮಗೆ ಅದನ್ನು ಕೂಡ ಗೊತ್ತಿರೋದಿಲ್ಲ ಸಾಮಾನ್ಯವಾಗಿ. ಸೊ ಇಲ್ಲಿ ನಿಮಗೆ ಎಲ್ಲ ಕೂಡ ಗೊತ್ತಿರಬೇಕಾಗತ್ತೆ. ಈಗ ಜೀಸಸ್ ಹುಟ್ಟಿದ್ ಮಾತ್ರ ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ ಕ್ರಿಸ್ಮಸ್ ಅಂತ. ಹಾಗಾದ್ರೆ ಗುಡ್ ಫ್ರೈಡೆ ಅಂದ್ರೆ ಏನು, ಅಥವಾ ಅದೇ ರೀತಿ ನಿಮಗೆ ಈದ್ ಉಲ್ ಫಿತರ್ ಅಂದ್ರೆ ಏನಂತ ಗೊತ್ತಿರುತ್ತೆ. ಸೊ ಈ ತರ ಎಲ್ಲ ಹಬ್ಬಗಳ ಬಗ್ಗೆ ನೀವು ತಿಳ್ಕೋಬೇಕು, ಸ್ವಲ್ಪ ಜಾಕ್ ಜಿ ಕೆ ಅನ್ನ ತಿಳ್ಕೋಬೇಕು. ಜೊತೆಗೆ ಇದು not only ಧರ್ಮದ ಹಬ್ಬಗಳ ಜೊತೆಗೆ ಒಂದು ರೀಜನಲ್ ಜಿಯೋಗ್ರಫಿಕಲ್ ಹಬ್ಬ ಕೂಡ ಇರುತ್ತೆ. ಉದಾಹರಣೆಗೆ ಏನು ನಾಗಾಲ್ಯಾಂಡ್ನಲ್ಲಿ ಅತ್ಯಂತ ಫೇಮಸ್ ಹಾರ್ನ್ಬಿಲ್ ಫೆಸ್ಟಿವಲ್ ಅನ್ನ ಮಾಡ್ತಾರೆ, ಸೊ ಅದಾಗಿರ್ಬೋದು. ಸೊ ಈ ತರ ನಿಮಗೆ ರೀಜನಲ್ ಫೆಸ್ಟಿವಲ್ಸ್ಗಳ ಬಗ್ಗೆನೂ ಕೂಡ ಐಡಿಯಾ ಇರಬೇಕಾಗತ್ತೆ. ಇನ್ನು ಫಿಸಿಕಲ್ ಜಿಯೋಗ್ರಫಿ ಕೊಟ್ಟಿದ್ದಾರೆ. ಫಿಸಿಕಲ್ ಜಿಯೋಗ್ರಫಿ ಅಂದ ತಕ್ಷಣ ನಿಮಗೆ ಪಾಪ್ಯುಲೇಷನ್ನು, ಲಿಟ್ರಸಿ, ಅದ್ರಲ್ಲಿ ನ್ಯಾಚುರಲ್ ರೀಜನ್ಸು, ಡೆಮೋಗ್ರಫಿ ಎಲ್ಲದೂ ಬಂದ್ಬಿಡುತ್ತೆ. ಅದರಲ್ಲಿ ನ್ಯಾಚುರಲ್ ರಿಸೋರ್ಸಸ್ ಇದೆ, ಫುಡ್ ಕ್ರಾಪ್ಸ್ ಇದೆ, ನಾನ್ ಫುಡ್ ಕ್ರಾಪ್ಸ್ ಇದೆ, ಮೇಜರ್ ಇಂಡಸ್ಟ್ರೀಸ್ ಬರುತ್ತೆ. ನೋಡಿ, ಜಿಯೋಗ್ರಫಿ ಟರ್ಮ್ಸ್ ಬಂದ್ಬಿಡ್ತು. ಪ್ರಾಜೆಕ್ಟ್ಸ್ ಇದೆ, ಪಬ್ಲಿಕ್ ಅಂಡರ್ಟೇಕಿಂಗ್ ಇದೆ. ಸೊ ಇದಿಷ್ಟು ಕಲ್ಚರ್ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಜಿಯೋಗ್ರಫಿ ಕಾನ್ಸೆಪ್ಟ್ಸ್. ಆದ್ರೆ ಇನ್ನು ಇಂಡಿಯನ್ ಆರ್ಟ್ ಅಲ್ಲಿ ಆರ್ಟಿಸ್ಟ್ ಆಫ್ ರೆಕಗ್ನಿಷನ್ ಇದೆ. ಇದು ಇಂಪಾರ್ಟೆಂಟ್ ಆಗುತ್ತೆ, ನಿಮಗೆ ಕಷ್ಟ ಕೂಡ ಆಗುತ್ತೆ. ಯಾಕಂತಂದ್ರೆ ಈಗ ನಿಮಗೆ ಕ್ಲಾಸಿಕಲ್ ನೃತ್ಯಗಳು ಗೊತ್ತು, ಕುಚುಪುಡಿ, ಭರತನಾಟ್ಯ, ಒಡಿಸ್ಸಿ, ಮಣಿಪುರಿ ಇವೆಲ್ಲ ಗೊತ್ತಿರುತ್ತೆ. ಅದರ ಪ್ರ ಪ್ರಖ್ಯಾತ ಆರ್ಟಿಸ್ಟ್ಗಳು, ಕಲಾವಿದರು ಗೊತ್ತಾ ನಿಮಗೆ ಅಂತ ಕೇಳಿದ್ರೆ ಗೊತ್ತಿರೋದಿಲ್ಲ. ಸೊ ಎಕ್ಸಾಮ್ನಲ್ಲಿ, ಎಸ್ ಎಸ್ ಸಿ ಎಕ್ಸಾಮ್ಸ್ನಲ್ಲಿ ಕೂಡ ಇದೊಂದು ಫೇಮಸ್ ಕ್ವಶನ್, ಆರ್ಟಿಸ್ಟ್ಗಳನ್ನ ಕೇಳುವಂಥದ್ದು, ಫೋಕ್ ಡ್ಯಾನ್ಸ್ಗಳನ್ನ ಕೇಳುವಂಥದ್ದು. ಇನ್ನು ಕ್ಲಾಸಿಕಲ್ ಅವಾರ್ಡ್ಸ್ ಯಾವ್ದ್ಯಾವ್ದು ಇದಾವೆ, ನ್ಯಾಷನಲ್ ಪಾಲಿಸಿ ಆಫ್ ಎಜುಕೇಶನ್ ಏನಿದೆ, ಇಲ್ಲಿ ನೋಡಿ ಮೆನ್ಷನ್ ಮಾಡ್ಬಿಟ್ಟ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ. ಸರ್ ನಾವು ಜಿ ಕೆ ಅಲ್ಲಿ ನೋಡಿ ಹಿಸ್ಟ್ರಿನೂ ಬಂತ, ಜಾಗ್ರಫಿನೂ ಬಂತ, ಕಾನ್ಸ್ಟಿಟ್ಯೂಷನ್ ಬಂತು. ನೋಡಿ ಮೇಜರ್ ಐಟಮ್ಸ್ನ ಓದಬೇಕು, union government, state government, cabinet, ಅದನ್ನೆಲ್ಲವನ್ನು ಓದ್ಕೋಬೇಕಾಗತ್ತೆ. Who is ಹೂ ಅನ್ನೋದನ್ನ ಓದ್ಕೋಬೇಕಾಗತ್ತೆ. ಸುಮಾರು ಜನಕ್ಕೆ ಇದು ನೀವೆಲ್ಲ ಟ್ರಾಲ್ ವಿಡಿಯೋದಲ್ಲಿ ನೋಡ್ತಿರ್ತೀರಾ, ಪ್ರೆಸಿಡೆಂಟ್ ಯಾರು, ಪ್ರೈಮ್ ಮಿನಿಸ್ಟರ್ ಯಾರು ಅಂತ ಕೇಳಿದ್ರು ಗೊತ್ತಿರೋದಿಲ್ಲ ಅಲ್ವಾ. ಸೊ ಜಿ ಕೆ ಅಂದ್ರೆ who is ಹೂ ಅಂತ ಗೊತ್ತಿರಬೇಕು ನಿಮಗೆ. ಏನು ಕೃಷಿ ಮಂತ್ರಿ ಯಾರಂತ ಗೊತ್ತಿರಬೇಕು. ಆ ಥರ who is ಹೂ ಅನ್ನೋದನ್ನ ನೀವು ಕೇಳ್ತಾರೆ ಜಿ ಕೆ ಅಲ್ಲಿ. ಇದಿಷ್ಟು ಹತ್ತನೇ ಟಾಪಿಕ್ ಆಯ್ತು. ಹನ್ನೊಂದನೇ ಪಾಯಿಂಟ್ ನೋಡೋದಾದ್ರೆ current international affairs, India's foreign relation, I R ಅನ್ನ ಕೇಳಿದ್ದಾರೆ, ಇಂಡಿಯಾಸ್ ಇಂಟರ್ನ್ಯಾಷನಲ್ ರಿಲೇಷನ್ಸ್ನ ಕೇಳಿದ್ದಾರೆ. ಸೊ ಇದು ಇಂಪಾರ್ಟೆಂಟ್. ಇದು ಅಗೇನ್ ಕರೆಂಟ್ ಅಫೇರ್ಸ್ ಅಲ್ಲಿ ಬರುತ್ತೆ. ಇಲ್ಲಿ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಬರುತ್ತೆ, ಭಾರತದ ಭಾಗವಹಿಸುವಿಕೆ ಬರುತ್ತೆ, ಹಾಗೆ ಪ್ರಸ್ತುತ ನಡೀತಿರುವಂತಹ ಅಂತಾರಾಷ್ಟ್ರೀಯ ಮಟ್ಟದ ಕರೆಂಟ್ ಅಫೇರ್ಸ್ ಅನ್ನ ನೀವು ಓದ್ಕೋಬೇಕಾಗುತ್ತೆ. ಇನ್ನು ಹನ್ನೆರಡನೇ ಟಾಪಿಕ್ ಏನಿದೆ, ಕರೆಂಟ್ ನ್ಯಾಷನಲ್ ಅಫೇರ್ಸ್. ಅಂದ್ರೆ ಕರೆಂಟ್ ಅಫೇರ್ಸೇ ಪ್ರಚಲಿತ ಘಟನೆಗಳೇ ರಾಷ್ಟ್ರೀಯ ಮಟ್ಟ ಸುದ್ದಿಗಳಿರುವಂಥದ್ದು, ಯೋಜನೆಗಳು ಬರುತ್ತೆ, ಸಮ್ಮೇಳನಗಳು ಬರುತ್ತೆ, ಸೊ ಇವೆಲ್ಲವನ್ನು ಸ್ಕೀಮ್ಗಳು ಬರ್ತವೆ. ಸೊ ಈ ಕರೆಂಟ್ ನ್ಯಾಷನಲ್ ಅಫೇರ್ಸ್ ಅನ್ನು ಕೂಡ ಓದ್ಕೋಬೇಕು. ಸೊ ಸ್ನೇಹಿತರೆ, ನಾವು ಇಷ್ಟಂಕ ಏನ್ ಕಲ್ತ್ವಿ ಅಂದ್ರೆ ಅಧಿಕೃತ ಸಿ ಎಸ್ ಸಿ ಸೆಲ್ ಇಂದ ಬಿಟ್ಟಿರುವಂತಹ ಎಚ್ ಎಸ್ ಟಿ ಆರ್ ನ ಪೇಪರ್ ಒಂದರಲ್ಲಿ ಬರುವಂತಹ ಜಿ ಕೆ ಸಿಲೆಬಸ್ ಆಗಿರುತ್ತೆ. ಆಲ್ಮೋಸ್ಟ್ ಸಿಮಿಲರ್ ಇದೆ ಜಿ ಪಿ ಎಸ್ ಟಿ ಆರ್ಗೆ ಕೂಡ, ಅದನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೇನೆ. ಸೊ ಸ್ನೇಹಿತರೆ, ಟೀಚರ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಸೊ ಏನೇ ವಿಷಯಗಳಿದ್ರು ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಬೋದು. ಇಲ್ಲ ಸರ್ ನಂಗೆ ಈ ಕ್ಲಾಸ್ನ ಹೇಳಿ, ಅಥವಾ ಇದ್ರ ಬಗ್ಗೆ ಹೆಂಗ್ ಓದ್ಕೋಬೇಕು, ಅಪ್ರೋಚ್ ಹೇಗಿರಬೇಕು ಕೇಳಿ, ಸೊ ಇದನ್ನ ತಿಳ್ಕೊಳ್ಳಿ. ಸೊ ಸ್ನೇಹಿತರೆ, ನಿಮಗೆ ಸಂಪೂರ್ಣವಾಗಿ ಒಂದು ಬ್ಯಾಚ್ ಬೇಕಿದ್ದರೆ ಶಿಕ್ಷಕರ ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತಾರರ ಬ್ಯಾಚ್ ನೀವು ಜಾಯ್ನ್ ಆಗ್ಬೋದು. Only T E T batch ಇದೆ. ಟಿ ಇ ಟಿ ಮತ್ತು ಒಂದರಿಂದ ಐದನೇ ತರಗತಿಗೆ ಹೇಳ್ಕೊಡುವಂಥ P S T R batches ಇದೆ. ಆರರಿಂದ ಎಂಟನೇ ತರಗತಿಗೆ ಹೇಳ್ಕೊಡುವ ಜಿ ಪಿ ಟಿ ಅಂತ ಏನು ಕರಿತೀವಲ್ವಾ, so graduate primary teacher batch ಇದೆ. Only high school teacher batch ಇದೆ. ಅಥವಾ ನನಗೆಲ್ಲ ಬೇಕು ಸರ್, ಸೆಂಟ್ರಲ್ ಟಿ ಇ ಟಿನೂ ಬೇಕು, ಪಿ ಯು ಲೆಕ್ಚರ್ಸು ಬೇಕು, ಹಾಸ್ಟೆಲ್ ವಾರ್ಡನ್ನು ಬೇಕು, ಸೊ ಎಲ್ಲದಕ್ಕೂ ಕಂಪೇರ್ ಪ್ಯಾಕೇಜ್ ರೀತಿ ನಿಮಗೆ ಬ್ಯಾಚಸ್ ಇರುತ್ತೆ. ಸೊ ಸ್ನೇಹಿತರೆ, ಸ್ಟಡಿ ಮೆಟೀರಿಯಲ್ಸ್ ಅನ್ನು ಕೊಡಲಾಗುತ್ತೆ. ಹಾಗೆ ಪ್ರತಿಯೊಂದು ಕಾನ್ಸೆಪ್ಟಿಗೂ ಕಾನ್ಸೆಪ್ಟ್ ಟೆಸ್ಟ್, ಟೆಸ್ಟ್ ಸೀರೀಸ್ ಜೊತೆಗೆ ಆನ್ಲೈನ್ ಆಫ್ಲೈನ್ ಎಕ್ಸಾಮ್ಸ್ಗಳು. ಸೊ ಈ ರೀತಿ ನಿಮಗೆ ಸಂಪೂರ್ಣವಾಗಿ ತಯಾರಿ ನಡೆಸಲಾಗುತ್ತೆ. ಸೊ ಯಾರ್ಯಾರು ನಾನು ಹೇಳ್ದಂಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಗೋಲ್ಡನ್ ಆಪರ್ಚುನಿಟಿ ಇದೆ ಸ್ನೇಹಿತರೆ. ಸೊ ಶಿಕ್ಷಕರ ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತಾರನ್ನ ಟಾರ್ಗೆಟ್ ಮಾಡ್ತಿರುವಂಥವ್ರು ಸೊ ನಮ್ಮ ಸಂಸ್ಥೆಗೆ ಭೇಟಿ ನೀಡ್ಬೋದು ಸ್ನೇಹಿತರೆ. So Achievers Trust, Achievers Coaching Centre, Shivamogga, Raghavendra ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿ ಸತತ ಹನ್ನೊಂದು ವರ್ಷದಿಂದ ಅತ್ಯುತ್ತಮ ಫಲಿತಾಂಶವನ್ನು ದಾಖಲಿಸ್ಕೊಂಡು ಬರ್ತಾ ಇದೆ. ಸೊ ಖುದ್ದಾಗಿ ಭೇಟಿ ನೀಡಿ ಸ್ಟಡಿ ಮೆಟೀರಿಯಲ್ಸ್ ಅನ್ನ ನೋಡ್ಬೋದು, ಕ್ಲಾಸಸ್ ಹೇಗಿದೆ ಅಂತ ತಿಳ್ಕೊಳ್ಬೋದು. ಸೊ ನೀವು ಕೇಳ್ಬೋದು. ಸೊ ಖುದ್ದಾಗಿ ಬರ್ಲಿಕ್ಕೆ ಆಗಿಲ್ಲ ಅಂದ್ರೆ ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ಗೆ ನೀವು ಸಂಪರ್ಕಿಸ್ಬೋದು ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಇದೇ ರೀತಿ ಮುಂದೆ ವಿಡಿಯೋಗಳು ಬೇಕಿತ್ತು ಅಂತಂದ್ರೆ ಸೊ ಕಮೆಂಟ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.